ಆಶ್ರಮಕ್ಕೆ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಕೃಷ್ಣ ಬಂದಿದ್ದಾರೆ. ಕೃಷ್ಣ ಅಂದ್ರೆ ಯಾರು ಗೊತ್ತಲ್ಲ ನಿಮ್ಗೆ. ಸೊ ನೋಡೋಣ ಬನ್ನಿ ಕೃಷ್ಣ ಹೇಗಿದ್ದಾರೆ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿದಿನ ನಮ್ಮ ಒಂದು ಆಶ್ರಮದ ವಿಶೇಷವಾದಂತಹ ಕೆಲವೊಂದು ವಿಶೇಷ ವಿಶೇಷ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಸೊ ಇದು ಕೂಡ ಒಂದು ತುಂಬಾನೇ ವಿಶೇಷವಾದಂತಹ ವಿಡಿಯೋ. ಸೊ ಪ್ರತಿಯೊಬ್ಬರು ನೋಡಿ, ಜೊತೆಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡೋಣ ಏನು ವಿಷಯ ಅಂತ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾಂ ಸರ್, ನೀವು ಸರ್ ಇದು ಹಸು ಒಂದು ನಮ್ಮ ಇದ್ರ ಹತ್ರ ಬಿಟ್ಟೋಗ್ಬಿಟ್ಟಿದ್ದಾರೆ ಯಾರೋ.
ಏನ್ ತಗೊಂಡ್ ಬಂದಿದ್ದೀರಾ ಸರ್? ಓ, ಬಿಟ್ಟೋಗ್ಬಿಟ್ಟಿದ್ದಾರೆ.
ಹಾ, ಅದಕ್ಕೆ ನಾವು ನೋಡಿ
ತೋರಿಸಿ ನೋಡೋಣ ಸ್ನೇಹಿತರೆ. ನೋಡಿ, ಇವರು ಕಾಲ್ಪೇಟ್ ಆಗಿದೆ, ಆ ಕಡೆ ಹೋಗೋಣ.
ಶಿವನ್ಪುರದ ಹತ್ರ ಬಿಟ್ಟೋಗಿದ್ರು ಯಾರೋ, ನೀಲಗಿರಿ ಹತ್ರ.
ಶಿವನ್ಪುರದ ಹತ್ರ ಬಿಟ್ಬಿಟ್ಟು ಹೋಗಿದ್ರು.
ಹಾ, ಅದು ಅಲ್ಲೇ ನಮ್ಮ ಕೋಳಿ ಫಾರಂ ಹತ್ರ.
ಅಲ್ಲ, ಮೇಯ್ಯಕ್ ಬಂದಾಗ ಏನಾದ್ರು ಮಿಸ್ ಆಗ್ಬಿಟ್ಟಿದೆ ಏಕೆ?
ಇದನ್ನ ಮೇಯಕ್ ಬಿಡ್ತಾರ ಸರ್ ಯಾರನ್ನ? ಇನ್ನ ಹುಲ್ಲೇ ತಿನ್ನಲ್ಲ, ನೀವು ಹುಲ್ಲೇ ತಿನ್ನಲ್ಲ ಇನ್ನ.
ಹೌದಾ? ಸ್ನೇಹಿತರೆ ಈಗ ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಆಗಿದೆ ಅಂತ. ಇದನ್ನ ಪಾಪ ಶಿವನ್ಪುರ ಅಂತ ಊರ, ಅಲ್ಲಿ ಬಿಟ್ಬಿಟ್ಟು ಹೋಗಿದ್ರಂತೆ.
ಹಾ, ಶಿವನ್ಪುರ
ಅವ್ರು ಅಣ್ಣವರು ಕರ್ಕೊಂಡು ಹೋಗಿದ್ದಾರೆ. ಬಿಟ್ಟೋಗೋದಕ್ಕೆ ಕಾರಣ ಏನ್ ಗೊತ್ತಾ? ಅಕಸ್ಮಾತ್ ಹಸುಗಳಲ್ಲಿ ಹೆಣ್ಣಾದ್ರೆ ಸಾಕ್ತಾರೆ ಅಣ್ಣ, ಗಂಡ ಉಪಯೋಗ ಇದೆ ಅಂತ ಹೆಣ್ಣಾದ್ರೆ ಸಾಕ್ತಾರೆ.
ಹೆಣ್ಣಾದ್ರೆ ಉಪಯೋಗ
ಅದು ಗಂಡು ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಬಿಟ್ಟೋಗಿರ್ಬೋದು, ಇಲ್ಲ ಕಳ್ಕೊಂಡು.
ಆಗಿದೆ.
ಹೌದಾ? ಯಾಕೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ?
ಅದು ಗಂಡು, ಅದಕ್ಕೆ ಬಿಟ್ಟೋಗಿದ್ದಾರೆ.
ನಾನು ಅದಕ್ಕೆ.
ಗಂಡ್ಕರು ಅಲ್ವಾ, ಗಂಡ್ಕರು ಅದಕ್ಕೆ ಬಿಟ್ಟೋಗಿರ್ತಾರೆ.
ಹೆಣ್ಣಾಗಿದ್ರೆ ಬಿಟ್ಟೋಗ್ತಿರ್ಲಿಲ್ಲ.
ಹಾ.
ಅದೇ ಮನುಷ್ಯ ಹೆಣ್ಣಾದ್ರೆ ಬಿಟ್ಟೋಗ್ಬಿಡ್ತಾನೆ. ಎಷ್ಟೋ ಜನರು ನೋಡಿ ನಾನು ಅಲ್ಲ, ದೇವರು ಸೃಷ್ಟಿ ಮತ್
ಎಷ್ಟು ವ್ಯತ್ಯಾಸ. ಬರ್ತೀಯಾ ನನ್ನ ಜೊತೆ? ಪಾಪ, ಅದ್ರ ಅಮ್ಮನ ಹುಡುಕ್ತಿದ್ಯೇನೋ ಅದು.
ಹೌದು, ಅದಿನ್ನು ಹಾಲು ಕುಡಿಯೋ ಮರಿ ಇನ್ನು.
ಹತ್ರಕ್ಕೆ ಹೋಗ್ ಮಗ, ಕೂಗಲ್ಲ.
ಚೆನ್ನಾಗೈತೆ, ಕ್ಯೂಟ್ ಆಗೈತೆ. ಕೈ ಆಗೋಯ್ತು ಅದಕ್ಕೆ. ನೋಡಿ, ಏನು ಅರಿಯದ ಕಂದಮ್ಮ ಇದು. ಪಾಪ ಗಂಡು ಅನ್ನೋ ಕಾರಣಕ್ಕೆ ಬಿಟ್ಟೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಸೊ ಅವ್ರು ಯಾರೋ ಪುಣ್ಯಾತ್ಮರು ಕರ್ಕೊಬಂದು ಬಿಟ್ಟಿದ್ದಾರೆ. ಹಾಲೆಲ್ಲ ಕೊಡೋಣ, ಚೆನ್ನಾಗಿ ಸಾಕೋಣ.